Okay, welcome to my new vlog guys. Guys ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಅಷ್ಟೇ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗೈಸ್, ವಿಷಯ ಏನಪ್ಪ ಅಂತಂದರೆ, ನನ್ನ ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ರಿ, ಬ್ರೋ ನಿಮ್ಮ ಬೈಕ್ ಬಗ್ಗೆ ಒಂದು ವಿಡಿಯೋ ಮಾಡಿ, ನಿಮ್ಮ ಬೈಕ್ ಯಾವ ಥರ ಒಂದು ಮಾಡಿಫಿಕೇಷನ್ ಮಾಡಿದರೆ ಅದ್ರ ಬಗ್ಗೆ ಒಂದು ನಾಲೆಡ್ಜ್ನ ಕೊಡಿ, ನಾವು ಬೈಕ್ನ ಆಲ್ಟ್ರ್ ಮಾಡ್ಕೊತೀವಿ ಅಂತ. ಸೊ ನಾನು ಡೈರೆಕ್ಟಾಗಿ ನನ್ನ ಗಾಡಿನ ಇವತ್ತು ವೀಡಿಯೋ ಮಾಡೋಕ್ಕಂತಾನೆ ತೊಗೊಂಡು ಬಂದಿದ್ದೀನಿ. ತಡ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಎಲ್ಲರೂ ಕಂಪ್ಲೀಟಾಗಿ ನೋಡಿ ಬನ್ನಿ ಗಾಯ್ಸ್. ಓಕೆ, ನೋಡ್ತಾ ಇದ್ದೀರಾ ನೀವು ಇವಾಗ ಗಾಡಿನ ಕಂಪ್ಲೀಟ್ ಆಗಿ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ನಾನು ಇವಾಗ ಡೈರೆಕ್ಟ್ ಆಗಿ ನಾನು ಟೈರಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ಟೈರ್ ಬಂದು ನಾರ್ಮಲ್ ಟೈರ್ ಎಲ್ಲ ಆಯ್ತಾ, ಪ್ಲೇನ್ ಟೈರ್ ಅಲ್ಲ. ನಾರ್ಮಲ್ ಯೂಶುವಲ್ ಆಗಿ ಎಲ್ಲ ಸ್ಪ್ಲೆಂಡರ್ಗೆ ಪ್ಲೇನ್ ಟೈರ್ ಹಾಕ್ತಾರೆ, ಬಟ್ ನಾನು ಹಾಕಿರೋದು ಬಟನ್ ಟೈರು. ನೋಡ್ತಾ ಇದ್ದೀರಾ ಬಟನ್ಸ್ ಹೇಗಿದೆ ಅಂತ. ಇದು ಮೋಟೋ ಡಿ ಕಂಪ್ನಿದು ಆಯ್ತಾ, ಎಮ್ ಆರ್ ಎಫ್ ಅಂಡರಲ್ಲೇ ಬರುತ್ತೆ ಇದು. ಎಮ್ ಆರ್ ಎಫ್ ಅಲ್ಲಿ ಮೋಟೋ ಡಿ ಟೈರ್ ಇದು. ಕೆಲವರು ಆಫ್ ರೋಡಿಗೆ ಅಂತ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಗ್ರಿಪ್ಪಿಗಂತ ಯೂಸ್ ಮಾಡ್ತಾರೆ. ನಾನು ಸ್ವಲ್ಪ ಗಾಡಿನ ಮಲಗಿಸಿ ಮಲಗಿಸಿ ಹೊಡೆಯೋ ಕಾರಣದಿಂದ ನನಗೆ ಚೆನ್ನಾಗಿ ಬಟನ್ ಇರಬೇಕು ಅಂತ ನಾನು ಬಟನ್ ಟೈರ್ ಹಾಕ್ಸಿದ್ದೀನಿ. ಇದು ಒನ್ ಟೈರೇ ಎರಡು ಸಾವಿರದ ಒಂಬೈನೂರು ಆಯಿತು, ಸೊ ಮೂರು ಸಾವಿರನೇ ಅನ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬ್ಯಾಕ್ ಟೈರಿಗೆ ಬರೋದಾದ್ರೆ ಬ್ಯಾಕ್ ಟೈರ್ ಕೂಡ ಮೂರು ಸಾವಿರ ಆಗುತ್ತೆ, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ನೆಕ್ಸ್ಟ್ ಇಂಡಿಕೇಟರ್ ಬಗ್ಗೆ ಬಂತು ಅಂತಂದರೆ, ನಾನು ಈ ಗಾಡಿಗೆ ಯೂಸ್ ಮಾಡಿರೋದು ಆರ್ ಎಕ್ಸ್ ಝೆಡ್ ಇಂಡಿಕೇಟರ್ ಆಯಿತಾ. ಆರ್ ಎಕ್ಸ್ ಝೆಡ್ ಬಗ್ಗೆ ಗೊತ್ತಿಲ್ದಿರೋರೇ ಯಾರೂ ಇಲ್ಲ, ಒಂದು ಟೈಮಲ್ಲಿ ಸಂಚಲನ ಸೃಷ್ಟಿ ಮಾಡಿದ ಗಾಡಿ ಅದು. ಸೊ ನಾನು ಆ ಗಾಡಿಯ ಇಂಡಿಕೇಟರ್ನ ಹಾಕಿದ್ದೀನಿ. ಇದು ಬ್ಯಾಕು ಬಂದು ಕ್ರೋಮಿಂಗ್ ಫಿನಿಶಿಂಗ್ ಬರುತ್ತೆ, ಬ್ಯಾಕು ನೋಡ್ತಾ ಇದ್ದೀರಾ. ಆ್ಯಂಡ್ ಫ್ರಂಟ್ ಬಂದು ಆರೆಂಜ್ ಬರುತ್ತೆ. ಈ ಬಲ್ಬ್ ಬೇಕಾದರೆ ನೀವು ಎಲ್ ಇ ಡಿ ಕೂಡ ಹಾಕೋಬಹುದು. ಈ ನಾಲ್ಕು ಇಂಡಿಕೇಟ್ರಿಂದ ಟೋಟಲ್ ಏಳ್ನೂರಿಂದ ಎಂಟುನೂರು ಆಗುತ್ತೆ. ಸೊ ಕೆಲವೊಂದು ಅಂಗಡೀಲಿ ಜಾಸ್ತಿ ಕೂಡ ಹೇಳ್ತಾರೆ, ಕೆಲವೊಂದು ಅಂಗಡೀಲಿ ಕಡಿಮೆ ಕೂಡ ಹೇಳ್ತಾರೆ. ಸೊ ನೆಕ್ಸ್ಟ್ ನಾನು ಫೋರ್ಕ್ ಕೂಡ ಹೈಟ್ ಮಾಡಿದ್ದೀನಿ. ಫೋರ್ಕಲ್ಲಿ ಎರಡು ಥರ ಹೈಟ್ ಮಾಡ್ಬೋದಾಯ್ತಾ. ಒಂದು ಬಂದು ಇದ್ರ ಒಳಗಡೆ ಇನ್ನರಲ್ಲಿ ಹೈಟ್ ಮಾಡೋದು. ಇದೇನು ಕ್ರೋಮಿಂಗ್ ಲೆಗ್ ಏನಿದೆ, ಈ ಲೆಗ್ಗಿಗೆ ಇಲ್ಲಿ ಕೆಳಗಡೆ ಬೋಲ್ಟ್ನ ಕನೆಕ್ಟ್ ಮಾಡ್ತಾರೆ ಆಯ್ತಾ. ಕೆಲವೊಂದ್ಸಲ ಏನಾಗುತ್ತೆ, ಬೋಲ್ಟ್ ಕನೆಕ್ಟ್ ಮಾಡೋದ್ರಿಂದ ಇಬ್ರು ಮೂರು ಜನನ ಹಾಕೊಂಡು ಹೊಡೆದಾಗ ಆ ಟೈಮಲ್ಲಿ ಹಂಸು ಮತ್ತು ಏನು ಈ ಗುಂಡಿಗಳನ್ನೆಲ್ಲ ಇಳಿಯೋ ಟೈಮಲ್ಲಿ ಹತ್ತೋ ಟೈಮಲ್ಲಿ ಬೋಲ್ಟ್ ಲೂಸ್ ಆಗಿಬಿಡುತ್ತೆ ಆಯ್ತಾ. ಅಂಥ ಟೈಮಲ್ಲಿ ಏನು ಮಾಡಬೇಕು, ಇದು ಮತ್ತೆ ಲೆಗ್ ಬಿಚ್ಚಿ ಆಯಿಲ್ ಕಿಟ್ ಎಲ್ಲ ಚೇಂಜ್ ಮಾಡಿ ಆ ಬೋಲ್ಟ್ನೆಲ್ಲ ಟೈಟ್ ಮಾಡೋ ಅದೆಲ್ಲ ರಿಸ್ಕ್ ಗಾಯ್ಸ್. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಸಿಂಪಲ್ ಆಗಿ ಹೈಟ್ ನಟ್ನ ನಾನು ಕೇರಳದಿಂದ ತರಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಇದು ಎರಡು ಕಡೆಯಿಂದ ಸೇರಿ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಏನೋ ಬಿತ್ತು ನನಗೆ. ಮತ್ತು ಎಕ್ಸ್ಟ್ರಾ ಡೆಲಿವರಿ ಚಾರ್ಜ್ ಅಂತ ಒಂದು ಇನ್ನೂರು ರೂಪಾಯಿನೋ ಆಯಿತು. ತುಂಬ ಸ್ಟ್ರಾಂಗ್ ಕೂಡ ಇದೆ. ಬಟ್ ಬೇಜಾರೇನಂದರೆ ಅವಾಗವಾಗ ಈ ಥರ ತುಕ್ಕಿಡಿತಾ ಇರುತ್ತೆ, ಉಪ್ಕಾಗ್ದ ತೊಗೊಂಡು ಒರೆಸ್ಕೊತಾ ಇರಬೇಕು. ಬರೀ ನಾನು ಫೋರ್ಕ್ ಮಾತ್ರ ಹೈಟ್ ಮಾಡಿಲ್ಲ ಆಯ್ತಾ. ಆ ಫೋರ್ಕ್ ಹೈಟ್ ಮಾಡೋದ್ರ ಜೊತೆಗೆ ಹೈಟ್ ನನಗೆ ಸಾಕಾಗಿಲ್ಲ ಅಂತ ಹ್ಯಾಂಡಲ್ ಕೂಡ ನಾನು ಹೈಟ್ ಮಾಡಿರೋಂಥದ್ದು. ನೋಡ್ತಾ ಇದ್ದೀರಾ, ಈ ಜಾಗ ಏನು ಕಾಣ್ತಾ ಇದೆ, ಯೂಶಲಿ ಎಲ್ಲ ಸ್ಪ್ಲೆಂಡರಲ್ಲಿ ಹ್ಯಾಂಡಲ್ ಬಂದು ಇಲ್ಲಿ ಕೂರುತ್ತೆ, ಮತ್ತು ಅದ್ರ ಮೇಲ್ಗಡೆ ಕಾಣ್ತಾ ಇರೋಂಥ ಕ್ಲ್ಯಾಂಪ್ ಏನಿದೆ ಇದು ಹ್ಯಾಂಡಲ್ ಮೇಲೆ ಕೂರುವಂಥದ್ದು. ಅಂದರೆ ಬೋಲ್ಟ್ ನಟ್ ಹಾಕಿ ಟೈಟ್ ಮಾಡೋದಕ್ಕೋಸ್ಕರ ಈ ಕ್ಲ್ಯಾಂಪ್ನ ಮೇಲ್ಗಡೆ ಅಳವಡಿಸಲಾಗುತ್ತೆ. ನಾನೇನು ಮಾಡಿದೆ, ಈ ಹ್ಯಾಂಡಲ್ ಮೇಲಿರುವಂಥ ಕ್ಲ್ಯಾಂಪನ್ನು ತೆಗೆದು ಮಧ್ಯದಲ್ಲಿ ಕೂರಿಸಿ ಅದ್ರ ಮೇಲೆ ಹ್ಯಾಂಡಲ್ನ ಅಪ್ಲೈ ಮಾಡಿ ಮೇಲ್ಗಡೆ ಪ್ಯಾಷನ್ ಪ್ರೋದು ಹಾಕಿರೋಂಥದ್ದು. ನೋಡ್ತಾ ಇದ್ದೀರಾ, ಇಲ್ಲೊಂದು ಕಡೆ ಹೈಟ್ ಆಯಿತು ಮತ್ತು ಇಲ್ಲೊಂದು ಕಡೆ ಹೈಟ್ ಆಯಿತು. ಇದನ್ನು ನೀವು ಬೇಕು ಅಂದರೆ ಮಾಡ್ಕೋಬಹುದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಮತ್ತೆ ಕೇಬಲ್ಸ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಯೂಶುವಲಿ ಯಾವುದೇ ಸ್ಪ್ಲೆಂಡರ್ ಗಾಡಿ ಫೋರ್ ಕೈಟ್ ಮಾಡಿದ್ರು brake cable, accelerator cable, meter cable ಈ ಮೂರು ಕೂಡ ಸಾಲ್ಟೇಜ್ ಆಗುತ್ತೆ. ಹಾಗಾಗಿ ನಾವು ಬೇರೆ ಗಾಡಿದು ಕೇಬಲ್ಸ್ ಯೂಸ್ ಮಾಡಬೇಕಾಗತ್ತೆ. ನಾನು ಯೂಸ್ ಮಾಡಿರೋ ಕೇಬಲ್ ಬಂದು meter cable old model Scooty ಆಕ್ಟಿವಾದು use ಮಾಡಿದ್ದೀನಿ. ಆ್ಯಂಡ್ ಬ್ರೇಕ್ ಕೇಬಲ್ ಬಂದು ಸೂಪರ್ ಸ್ಪ್ಲೆಂಡರ್ದು ಯೂಸ್ ಮಾಡಿದ್ದೀನಿ. ಇನ್ನೊಂದೇನಪ್ಪ ವಿಷಯ ಅಂತಂದರೆ, ಈ ಗಾಡಿಗಳು ಹೈಟ್ ಮಾಡಿದಾಗ ಕೇಬಲ್ಸ್ಗಳು ಚೇಂಜ್ ಮಾಡಬೇಕಾಗತ್ತೆ. ಕೇಬಲ್ಸ್ಗಳು ಚೇಂಜ್ ಮಾಡೋದ್ರಿಂದ ಬ್ರೇಕ್ ಎಲ್ಲ ನಾವು ಅಂದ್ಕೊಂಡಿರೋ ಥರ ಇರಲ್ಲ, ತುಂಬಾ ಸಣ್ಣ ಸಣ್ಣ ಸೆಟ್ಟಿಂಗಲ್ಲಿರುತ್ತೆ. ನಮಗೆ ಬೇಕು ಅಂದಾಗ ಇಂಟೆನ್ಷನಲಿ ನಾವು ಬ್ರೇಕ್ನ ಅಪ್ಲೈ ಮಾಡಿದಾಗ ಯಾವುದೇ ಕಾರಣಕ್ಕೂ ಕಂಟ್ರೋಲಿಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಹೈಟ್ ಮಾಡಿರೋ ಗಾಡಿಗಳು ದಯವಿಟ್ಟು ಓವರ್ಟೇಕ್ ಮಾಡ್ತಾ ಇರಬೇಕಾದ್ರೆ ಘಾಟ್ ಸೆಕ್ಷನಲ್ಲಿ ಮತ್ತು ಜಿಗ್ಜಾಗ್ ಮಾಡಬೇಕಾದ್ರೆ ದಯವಿಟ್ಟು ಗಾಡಿನ ನಿಧಾನಕ್ಕೆ ಆಡಿಸಿ. ಮತ್ತೆ ಫ್ರಂಟ್ ಮಡ್ಗಾರ್ಡ್ ಬಗ್ಗೆ ಬಂತು ಅಂತಂದರೆ, ನಾನು ನನ್ನ ಗಾಡಿಗೆ ಯೂಸ್ ಮಾಡಿರೋ ಮಡ್ಗಾರ್ಡ್ ಬಂದು ಟ್ವಿಸ್ಟರ್ ಗಾಡಿದು. ಈ ಟ್ವಿಸ್ಟರ್ ಗಾಡಿ ಮಡ್ಗಾರ್ಡ್ ಬಗ್ಗೆ ಹೇಳೋದಾದರೆ, ಈ ಮುಂದ್ಗಡೆ ಕಾಣ್ತಿರೋ ಟ್ಯೂಬ್ ಇದೆಯಲ್ಲ, ಇದೊಂಥರ ಯುನಿಕ್ ಆಗಿ ಡಿಸೈನ್ ಆಗಿದೆ. ಮತ್ತು ಈ ಮಧ್ಯದಲ್ಲಿ ಬರೋದಾದರೆ ಎಮ್ ಅನ್ನೋದು ಒಂಥರ ರೋಬೋಟಿಕ್ ಎಮ್ಮಲ್ಲಿ ಒಂಥರ ಸೂಪರ್ ಆಗಿ ಏನು ಕಸ್ಟಮೈಸೇಷನ್ ಮಾಡಿದ್ದಾರೆ. ಮತ್ತು ಕೊನೆಯದಾಗಿ ಮುಂದ್ಗಡೆಯಿಂದ ಈ ಮಧ್ಯದ ತನಕ ಪ್ಲಾಸ್ಟಿಕ್ಕಲ್ಲಿ ಬಂದು ಮಧ್ಯದಿಂದ ಕೊನೆ ತನಕ ಅಂದರೆ ಕೆಳಗೆ ತನಕ ಫೈಬರಲ್ಲಿ ಕಸ್ಟಮೈಸೇಷನ್ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಯುನಿಕ್ ಆ್ಯಂಡ್ ಡಿಫ್ರೆಂಟಾಗಿ ಕಾಣಿಸುತ್ತೆ. ಮತ್ತು ಇದನ್ನು ಇನ್ಸ್ಟಾಲೇಷನ್ ಮಾಡೋದು ಕೂಡ ಅಷ್ಟೇನು ಸುಲಭ ಇಲ್ಲ ಆಯಿತಾ. ನಾಲ್ಕು ಕ್ಲ್ಯಾಂಪ್ ಇದೆ ನೋಡ್ತಾ ಇದ್ದೀರಾ, ಇಲ್ಲೊಂದು ಅಲ್ಲೊಂದು ಆ ಕಡೆ ಸೈಡಲ್ಲಿ ಎರಡು. ಇದನ್ನು ಅಳತೆ ಮಾಡಿ ಗ್ಯಾರೇಜ್ ಅವ್ರ ಹತ್ರ ಅಲ್ಲಿಂದ ವೆಲ್ಡಿಂಗ್ ಅಂಗಡಿಗೆ ತೊಗೊಂಡೋಗಿ ಸುಮಾರು ಒಂದು ಒಂದೂವರೆ ಸಾವಿರ ಖರ್ಚಾಗುತ್ತೆ ಬರೀ ಮಡ್ಗಾಡ್ ಸೆಟ್ ಮಾಡ್ಸೋಕ್ಕೆ. ಕ್ರ್ಯಾಶ್ ಗಾರ್ಡ್ ಕೂಡ ಹಾಕಿದ್ದೀನಿ, ಇದೊಂದು ಏಳ್ನೂರು ಎಂಟುನೂರು ರೂಪಾಯಿ ಆಗುತ್ತೆ. ನಿಮಗೆ ಬೇಕು ಅಂದರೆ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಕ್ರ್ಯಾಶ್ ಗಾರ್ಡಿಂದ ಸ್ವಲ್ಪ ಕೆಳಗೆ ಬಂದರೆ ನಾನು ಆರ್ ಎಕ್ಸ್ ಝೆಡ್ದು ಇಂಜಿನ್ ಗಾರ್ಡ್ ಕೂಡ ಹಾಕಿದ್ದೀನಿ. ಇದೊಂದು ಎಂಟುನೂರು ರೂಪಾಯಿ ಆಗುತ್ತೆ. ಮತ್ತು ಇದನ್ನು ಕ್ಲ್ಯಾಂಪ್ ಮಾಡ್ಸೋಕ್ಕೆಲ್ಲ ಸುಮಾರು ಖರ್ಚಾಗುತ್ತೆ. ಇದು ಕೂಡ ನಾಲ್ಕು ಕ್ಲ್ಯಾಂಪು, ಇಲ್ಲೊಂದು ಇಲ್ಲೊಂದು ಆ ಕಡೆ ಸೈಡಲ್ಲಿ ಎರಡು. ಇದನ್ನೆಲ್ಲ ಕ್ಲ್ಯಾಂಪ್ ಮಾಡಿ ಫಿಟ್ಟಿಂಗ್ ಮಾಡೋಕ್ಕೆ ಇದು ಕೂಡ ಒಂದು ಒಂದೂವರೆ ಸಾವಿರ ಖರ್ಚಾಗುತ್ತೆ. ಬೇಕು ಅಂದರೆ ಮಾಡಿಸ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಮತ್ತು ಮಿರರ್ ಬಗ್ಗೆ ಹೇಳಬೇಕು ಅಂತಂದರೆ, ಈ ಮಿರರ್ ಬಂದು ಕೆ ಬಿ ಹಂಡ್ರೆಡ್ದು. ಇದು ಸುಮಾರು ವರ್ಷ ಹಳೆ ಗಾಡಿದು, ಸುಮಾರು ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ನಲ್ವತ್ತು ವರ್ಷ ಹಳೆ ಗಾಡಿ ಇದು ಮಿರರ್. ಇದು ಇದು ನಾನು ಕೇರಳದಿಂದ ತರಿಸಿದ್ದು. ಇದನ್ನು ಹಾಕಿ ಒಂದು ಎರಡು ವರ್ಷ ಮೇಲಾಯಿತು. ಇವಾಗ ಸಿಗೋದು ತುಂಬ ಕಷ್ಟ ಇದೆ, ಆರ್ಡರ್ ಮಾಡಿ ತರಿಸ್ಬೇಕಾಗತ್ತೆ. ಮತ್ತು ಈ ಮಿರರ್ ಬಗ್ಗೆ ವಿಶೇಷತೆ ಏನೂ ಇಲ್ಲ, ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತೆ ಅಷ್ಟೇ. ಇದೊಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ಆಗ್ಬೋದು. ಮೀಟರ್ ಬಾಕ್ಸ್ ಎಲ್ಲ ನಾನೇನು ಚೇಂಜ್ ಮಾಡೇ ಇಲ್ಲ. ಈ ಮೀಟರ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಳೆ ಗಾಡಿ ಅಂತ. ನನ್ನ ಗಾಡಿ ಬಂದು ಎರಡು ಸಾವಿರದ ಮೂರು, ಅಂದರೆ ಇವತ್ತಿಗೆ ಲೆಕ್ಕ ಹಾಕಿದರೆ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದ ಗಾಡಿ ಇದು. ಆದರೂ ಹಿಂಗೆ ಇಟ್ಟಿದ್ದೀನಿ ಗಾಡಿನ. ಮತ್ತು ಗ್ರಿಪ್ಪರ್ಸ್ ಬಂದು ನಾನು ಡಾಮಿನೋಸ್ ಹಾಕಿದೆ. ಡಾಮಿನೋಸ್ ನಮ್ಮಪ್ಪ ಬೀಳ್ಸ್ಕೊಂಬಂದ್ಬಿಟ್ರು ಅಂತ ಇವಾಗ ನಾನು ಕೆ ಟಿ ಎಮ್ ಡ್ಯೂಕ್ದು ಚೇಂಜ್ ಮಾಡಿದ್ದೀನಿ. ಇದೊಂದು ಇನ್ನೂರು ರೂಪಾಯಿ ಆಗುತ್ತೆ. ಮತ್ತು ಪೆಟ್ರೋಲ್ ಟ್ಯಾಂಕ್ ಅಂತ ಬಂದರೆ ನಾನು ಟ್ಯಾಂಕ್ ಮೇಲೆ ಐರನ್ ಮ್ಯಾನ್ದು ಕ್ಯಾಪ್ ಹಾಕಿದ್ದೀನಿ. ನೋಡ್ತಾ ಇದ್ದೀರಾ, ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ. ಒಂಥರ ಪೆಟ್ರೋಲ್ ಎಲ್ಲ ಹಾಕ್ಸಕ್ಕೆ ಹೋದಾಗ ಅಲ್ಲಿ ನೋಡಿದವ್ರಿಗೆ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಇದು ಏನು ಜಾಸ್ತಿ ಪ್ರೈಸ್ ಇಲ್ಲ, ಒಂದು ನೂರು ನೂರೈವತ್ತು ರೂಪಾಯಿ ಇರ್ಬೋದು. ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಮೆಜಾನ್ನಲ್ಲಿ ಸಿಗುತ್ತೆ, ಚೆಕ್ ಮಾಡಿಕೊಂಡು ಬೈ ಮಾಡ್ಕೊಳ್ಳಿ. ಮತ್ತು ಸಸ್ಪೆನ್ಷನ್ ಬಗ್ಗೆ ಬಂತು ಅಂತಂದರೆ ನಾನು ಯೂಸ್ ಮಾಡಿರೋ ಶಾಕ್ ಅಬ್ಸರ್ವರ್ ಬಂದು ಸ್ಪ್ರಿಂಗ್ ಅವ್ರದ್ದು. ಇದ್ರ ಪ್ರೈಸ್ ಬಂದು ಮೂರು ಮೂರುವರೆ ಸಾವಿರ ಆಗುತ್ತೆ. ಇದರಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ ಆಫ್ ರೋಡಿಂಗ್ ಎಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಮತ್ತು ಸೋಲೋ ರೈಡ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಇಬ್ಬರು ಮೂರು ಜನ ಹಾಕ್ಕೊಂಡು ಆರಾಮಾಗಿ ಓಡಿಸ್ಬೋದು. ಇದು ಆಟೋಮೊಬೈಲ್ಸಲ್ಲಿ ಸಿಗುತ್ತೆ, ಬೇಕು ಅಂದರೆ ತೊಗೋಬೋದು. ಮತ್ತು ಚೈನ್ ಕ್ಯಾಪ್ ಬಂದುಬಿಟ್ಟು ನಾನು ಎಫ್ ಝೆಡ್ ಯೂಸ್ ಮಾಡಿದ್ದೀನಿ. ಇದು ಎಫ್ ಝೆಡ್ದು ಆರಾಮಾಗಿ ಇನ್ಸ್ಟಾಲ್ ಮಾಡ್ಬೋದು. ಸ್ಪ್ಲೆಂಡರ್ನ ತೆಗೆದಾಕ್ಬಿಟ್ರೆ ಆರಾಮಾಗಿ ಇಲ್ಲೊಂದು ತೂತ ಮಾಡಿ ಅಲ್ಲೊಂದು ತೂತ ಮಾಡಿಬಿಟ್ಟು ಆರಾಮಾಗಿ ಏನು ಸ್ಕ್ರೂನ ಹಾಕ್ಬಿಟ್ಟು ಟೈಟ್ ಮಾಡ್ಬೋದು. ಇದೊಂದು ಏಳ್ನೂರು ಎಂಟುನೂರು ರೂಪಾಯಿ ಆಗುತ್ತೆ. ಬೇಕು ಅಂದರೆ ತೊಗೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತೆ ಇಂಜಿನ್ ಎಲ್ಲ ನಾನು ಬಿಚ್ಚಿ ರೀಪೇಂಟ್ ಮಾಡಿಸಿದ್ದೀನಿ. ಇದು ನಾಲ್ಕೈದು ಸಾವಿರ ಹೇಳ್ತಾರೆ, ನಿಮಗೆ ಬೇಕು ಅಂದರೆ ಮಾಡಿಸಿ, ಬೇಡ ಅಂದರೆ ಬಿಡಿ. ಬ್ಯಾಕ್ ಟೈರ್ ಬಗ್ಗೆ ನಾನು ಹೇಳಲೇಬೇಕು. ಬ್ಯಾಕ್ ಟೈರ್ ಬಂದು ಎಸ್ ಡಿ ಆಯ್ತಾ, ಡ್ರಮ್ ಬಂದು ಸ್ಪ್ಲೆಂಡರ್ದು ಮಾತ್ರ. ಬಟ್ ಮ್ಯಾಂಡೋಪಿಂದ ಹಿಡಿದು ಫೋಕ್ಸಿಂದ ಹಿಡಿದು ಆ ಟೈರ್ ಟ್ಯೂಬ್ ಎಲ್ಲ ಫುಲ್ ಎಸಡಿದೆ. ಇದರಲ್ಲಿ ಏನು ಲುಕಪ್ಪ ಅಂತಂದರೆ ಈ ಫ್ರಂಟ್ ಟೈರ್ ನೋಡ್ತಿದ್ರೆ ಎಷ್ಟು ದೊಡ್ಡದಾಗಿದೆ, ಬ್ಯಾಕ್ ಟೈರಿಗೆ ಬಂದರೆ ಇನ್ನೂ ಚಿಕ್ಕದಾಗಿದೆ. ಏನು ಅಂತಂದರೆ ಹೈಟ್ ಮಾಡಿದ್ದೀವಲ್ಲ ಫ್ರಂಟು, ಮತ್ತು ಬ್ಯಾಕು ಸ್ವಲ್ಪ ಡೌನ್ ಆಗಿ ಫ್ರಂಟ್ ಸ್ವಲ್ಪ ಹೈಟ್ ಆಗೋದ್ರಿಂದ ಒಂಥರ ಬೇರೆ ಲೆವೆಲ್ ಫೀಲೇ ಬರುತ್ತೆ ಓಡ್ಸೋಕ್ಕಾಯ್ತಾ. ಇದು ಬರೀ ಈ ತಟ್ಟೆ ಇದೆಯಲ್ಲ, ಈ ಮ್ಯಾಂಡಪ್ಪು, ಈ ರಿಮ್ಮು, ಈ ರಿಮ್ಮಿಗೆ ಎರಡೂವರೆ ಸಾವಿರ, ಈ ಫೋಕ್ಸಿಗೆ ಒಂದೇನೋ ನಾನ್ನೂರು ಐನೂರು ರೂಪಾಯಿ ಇರ್ಬೋದು, ಟೈರಿಗೆ ಮೂರು ಸಾವಿರ. ನಾನು ಅವಾಗಲೇ ಹೇಳಿದೆ ನಾನು ಟೈರಿಗೆ ಬರ್ತೀನಿ ಅಂತ. ಓಡಿಸಿ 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 ಏನಾಗ್ಬಿಟ್ಟಿದೆ ನೋಡಿ. ಇದೆಲ್ಲ ಫುಲ್ ಬಟನ್ ಟೈರ್ ಆಯಿತಾ, ನೋಡ್ತಾ ಇದ್ದೀರಾ. ಇದೆಲ್ಲ ಟೋಟಲ್ ಸೇರಿ ಟೈರು, ಮ್ಯಾಂಡಾಪು ಮತ್ತು ಫೋಕ್ಸು ಫಿಟ್ಟಿಂಗ್ ಎಲ್ಲ ಸೇರಿ ಒಂದು ಆರು ಸಾವಿರ ಏಳು ಸಾವಿರ ಆಗ್ಬೋದು. ಇದನ್ನು ಕೂಡ ನಿಮಗೆ ಬೇಕು ಅಂದ್ರೆ ಹಾಕ್ಸಿ, ಬೇಡ ಅಂದರೆ ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. ಮತ್ತು ಈ ಸೈಲೆನ್ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಈ ಸೈಲೆನ್ಸರ್ ಬಂದು ಬೀಟ್ ಸೈಲೆನ್ಸರು. ಇದೊಂಥರ ಎಕ್ಸಾಸ್ಟ್ ಥರ ಸೌಂಡ್ ಬರುತ್ತೆ, ಬಟ್ ಎಕ್ಸಾಸ್ಟ್ ಸೈಲೆನ್ಸರ್ ಏನಲ್ಲ ಇದು. ಇದ್ರ ಪ್ರೈಸ್ ಒಂದು ಬಂದು ಒಂದು ಎರಡೂವರೆಯಿಂದ ಮೂರುವರೆ ಸಾವಿರ ತನಕ ಇರುತ್ತೆ. ಒಂದ್ಸಲ ಸೌಂಡ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತು ಪೇಂಟಿಂಗ್ ಬಗ್ಗೆ ಹೇಳಬೇಕು ಅಂತಂದರೆ ಪೇಂಟಿಂಗಿಗೆ ನನಗೆ ಓವರಾಲ್ ಒಂದು ಹನ್ನೆರಡು ಸಾವಿರ ಹಿಡೀತು. ಈ ಮೇಲ್ಗಡೆ ಎಲ್ಲ ಏನು ಕಾಣ್ತಾ ಇದೆಯಲ್ಲ ಈ ಸ್ಟಿಕ್ಕರ್ಸ್ ಎಲ್ಲ, ಇದೆಲ್ಲ ಪೇಂಟ್ ಒಳಗಡೆನೇ ಇರೋದಾಯ್ತಾ. ಒಂದ್ಸಲ ಪೇಂಟ್ ಮಾಡಿ ಅದ್ರ ಮೇಲೆ ಸ್ಟಿಕ್ಕರಿಂಗ್ ಮಾಡಿ ಅದ್ರ ಮೇಲೆ ಪ ಕೋಟಿಂಗ್ ಮಾಡಿರೋದು, ಫೈನಲ್ ಕೋಟಿಂಗ್ ಮಾಡಿರೋದು. ಇದೆಲ್ಲ ಕಿತ್ರೂ ಹೋಗಲ್ಲ, ಇದೆಲ್ಲ ಪೇಂಟ್ ಒಳಗಡೆನೇ ಇದೆ. ಮತ್ತು ಹೀರೋ ಅನ್ನೋದೇನು ಡಿಸೈನ್ ಇದೆಯಲ್ಲ, ಈ ಡಿಸೈನ್ ಎಲ್ಲ ನಾನೇ ಕಸ್ಟಮೈಸಿಂಗ್ ಕೊಟ್ಟು ಮಾಡಿಸಿರೋದು. ಇದು ನಮ್ಮ ಅಪ್ಪ ಎಲ್ಲ ಬೀಳಿಸಿ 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 ಹಿಂಗೆಲ್ಲ ಮಾಡಿಬಿಟ್ಟಿದ್ದಾರೆ. ಹೆಡ್ಲ್ಯಾಂಪ್ ಬಂದು ನಾನು ಬಿ ಎಸ್ ಸಿಕ್ಸ್ದೇ ಹಾಕಿದ್ದೀನಿ. ಒಳಗಡೆ ಇರೋ ಬಲ್ಬ್ ಪ್ರೈಸ್ ಬಂದುಬಿಟ್ಟು ಸಾವಿರದ ಆರುನೂರು ಸಾವಿರದ ಏಳ್ನೂರೇನೋ ಇದೆ. ಹೆವಿ ಅಂದರೆ ಹೆವಿ ಫೋಕಸ್ ಬರುತ್ತೆ ಮಾತ್ರ. ಬಟ್ ನನ್ನ ಬ್ಯಾಟ್ರಿ ಚಿಕ್ಕದಿರೋದ್ರಿಂದ ಸ್ವಲ್ಪ ಕಡಿಮೆ ಒಂದು ಲೆವೆಲ್ ಆಗಿ ಫೋಕಸ್ ಬರುತ್ತೆ. ಇದನ್ನು ಕೂಡ ನೀವು ಬೇಕು ಅಂತಂದರೆ ಆರಾಮಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಕಾಯಿಲ್ ಎಲ್ಲ ನಾನು ಆಲ್ಟ್ರ್ ಮಾಡಿಸಿದ್ದೀನಿ. ಕಾಯಿಲ್ ಆಲ್ಟ್ರ್ ಮಾಡ್ಸೋಕೆ ಒಂದು ಎರಡೂವರೆ ಮೂರು ಸಾವಿರ ಆಯಿತು. ಮತ್ತು ಇದೆಲ್ಲ ವಾಟರ್ ಪ್ರೂಫ್ ಪೀಸ್ ಕೊಡಿಸಿದ್ದೀನಿ. ಇದು ಒಂದು ಸ್ವಲ್ಪ ಗ್ಯಾರಂಟಿ ವಾರಂಟಿ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿರುತ್ತೆ. ಕಾರ್ಪೊರೇಟ್ರು ಕೂಡ ನಾನು ಲೇಟೆಸ್ಟ್ ಹಾಕಿದ್ದೀನಿ. ಇದರಲ್ಲಿ ಏರ್ ಪೈಪ್ಸ್ ಅಂತೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ಸ್ ಎಲ್ಲ ಏನೇನೋ ಬೇರೆ ಥರ ಎಲ್ಲ ಚೇಂಜಸ್ನ ಕೊಟ್ಟಿದ್ದಾರೆ. ಇದು ಓಲ್ಡ್ ಕಾರ್ಪೊರೇಟ್ರು ಈ ಕಾರ್ಪೊರೇಟ್ರಿಗೂ ಇರೋ ವ್ಯತ್ಯಾಸ ಏನು ಅಂತಂದರೆ ಇದೊಂದು ಸ್ವಲ್ಪ ಪಿಕಪ್ ಚೆನ್ನಾಗಿರುತ್ತೆ. ಇದನ್ನು ಹಾಕಿದರೆ ನಿಮಗೆ ಬೇಕು ಅಂದರೆ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಸ್ಪ್ಯಾಕು ಅವ್ರದ್ದು ಇದು ಕೂಡ ಒಂದು ಎರಡೂವರೆ ಮೂರು ಸಾವಿರ ಆಗುತ್ತೆ. ನೀವೇ ನನ್ನ ಗಾಡಿಯನ್ನು ಹೈಟ್ ಮಾಡಿಸಿದ್ರೆ ಸೆಂಟ್ರ್ ಸ್ಟ್ಯಾಂಡ್ ಮತ್ತು ಸೈಡ್ ಸ್ಟ್ಯಾಂಡ್ ಆಲ್ಟ್ರ್ ಮಾಡಬೇಕಾಗತ್ತೆ. ನಾನು ಸ್ವಲ್ಪ ಗಟ್ಟಿ ಸ್ಟ್ರಾಂಗ್ ಮಾ ಸ್ಟ್ರಾಂಗ್ ಆಗಿ ಆಲ್ಟ್ರ್ ಮಾಡಿಸಿದ್ದೀನಿ. ನಾನು ಸ್ವಲ್ಪ ಓಲ್ಡ್ ಗಾಡಿ ಆಗಿರೋದ್ರಿಂದ ಇದೊಂದು ಸ್ವಲ್ಪ ಎಲ್ಲ ಇದು ಗೇಜ್ ಇರಲಿಲ್ಲ, ಹಾಗಾಗಿ ನಾನು ಇದ್ರ ಮೇಲೆ ಟೇಪ್ ಹೊಡೆದು ಇಷ್ಟೇ ಬರೋದು, ಇದು ಇಷ್ಟೇ ಬರೋದು ಸ್ಟ್ಯಾಂಡು ಶೋರೂಮಿಂದ. ನಾನು ಇದನ್ನ ಇನ್ನೂ ಎಕ್ಸ್ಟ್ರಾ ಪೈಪ್ ಕೊಟ್ಟು ಕೆಳಗಡೆ ಎಲ್ಲ ಪೀಸಸ್ ಎಲ್ಲ ಹಾಕ್ಸ್ಬಿಟ್ಟು ಕೆಳಗಡೆ ಒಂದು ದೊಡ್ಡ ಪೀಸ್ ಇಟ್ಟು ವೆಲ್ಡಿಂಗ್ ಮಾಡಿಸಿದ್ದೀನಿ. ಇದೆಲ್ಲ ವೆಲ್ಡಿಂಗ್ ಎಲ್ಲ ಮಾಡ್ಸೋಕೆ ಏನೋ ಒಂದು ಐನೂರು ರೂಪಾಯಿ ಆಗ್ಬೋದು. ಬ್ಯಾಕ್ ಮಡ್ಗಾರ್ಡ್ ಕೂಡ ನಾನು ಲೇಟೆಸ್ಟ್ ಹಾಕಿದ್ದೀನಿ, ಮತ್ತು ಬ್ಯಾಕ್ ಡೇಂಜರ್ ಲೈಟ್ ಕೂಡ ನಾನು ಲೇಟೆಸ್ಟ್ ಹಾಕಿದ್ದೀನಿ. ಇವೆರಡೂ ಸೇರಿ ಮತ್ತು ಲೈಟಿಂಗು, ಕಾಯಿಲ್ಸು, ಬಲ್ಪು ಗಿಲ್ಪು ಎಲ್ಲ ಸೇರಿಬಿಟ್ಟು ಒಂದು ಒಂದೂವರೆ ಸಾವಿರ ಆಗ್ಬೋದು. ಶಾರ್ಟ್ ಬಾರ್ ಹ್ಯಾಂಡಲ್ ಹಾಕಿದ್ದೀನಿ. ಹ್ಯಾಂಡಲ್ ರೇಟ್ ಬಂದು ಒಂದು ಐನೂರು ರೂಪಾಯಿ ಆಗುತ್ತೆ. ಪ್ರೋ ಟೇಪರ್ ಬ್ಯಾಂಡ್ ಇದೊಂದು ನೂರೈವತ್ತು ರೂಪಾಯಿ ಆಗುತ್ತೆ. ಮತ್ತೆ ಇದೆಲ್ಲ ನಾನು ಸಿಂಪಲ್ ಆಗಿ ಸ್ಟಿಕ್ಕರಿಂಗ್ ಮಾಡ್ಕೊಂಡಿದ್ದೀನಿ, ಯಾಕ್ರಪ್ಪ ವೀಕ್ ಅಂತ, ಮತ್ತೆ ಸಿನ್ಸ್ ನೈನ್ಟೀನ್ ನೈಂಟಿ ಸೆವೆನ್ ಅಂತ. ಇದು ಬಂದು ನನ್ನ ಇನ್ಸ್ಟಾಗ್ರಾಮ್ I D. ಯಾರ್ಯಾರು ನನ್ನ ಇನ್ಸ್ಟಾಗ್ರಾಮ್ I D follow ಮಾಡ್ಕೊಂಡಿಲ್ಲ ಎಲ್ಲ ಫಾಲೋ ಮಾಡ್ಕೊಂಡ್ಬಿಡ್ರಪ್ಪ. ಓಕೆ, ನೋಡಿದ್ರಲ್ಲ ಗೈಸ್ ನನ್ನ ಗಾಡಿ ಯಾವ ಥರ ಮಾಡಿಫಿಕೇಶನ್ ಮಾಡಿದ್ದೀನಿ, ಯಾವ್ಯಾವ ಸ್ಪೇರ್ಸ್ ಎಲ್ಲೆಲ್ಲಿ ಚೇಂಜ್ ಮಾಡಿದ್ದೀನಿ ಅಂತ. I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.
ಯಾರಿಗೂ ನಾನು ಈ ಥರ ಗಾಡಿ ಮಾಡಿಸಿ ಅಂತ ಹೇಳಲ್ಲ, ನನಗಿಷ್ಟ ಆಯಿತು ನಾನು ಮಾಡಿಸಿದ್ದೀನಿ ಅಷ್ಟೇ. ಇನ್ನು ಈ ಇಂಜಿನ್ ಒಳಗಡೆ ಎಲ್ಲ ಸುಮಾರು ಆಲ್ಟ್ರ್ ಮಾಡಿಬಿಟ್ಟಿದ್ದೀನಿ, ಅದನ್ನೆಲ್ಲ ಹೇಳೋಕೆ ಹೋದರೆ ತುಂಬಾ ಜಾಸ್ತಿ ಆಗುತ್ತೆ. ಓವರಾಲ್ ನಾನು ಡಾಕ್ಯುಮೆಂಟೇಷನು ಅದು ಇದು ಸ್ಪೇರ್ಸು ಪೇಂಟಿಂಗು ಅಂತೆಲ್ಲ ಓವರಾಲ್ ಹೇಳೋಕೆ ಹೋದರೆ ಒಂದು ಐವತ್ತರಿಂದ ಅರವತ್ತು ಸಾವಿರ ನಾನು ಆಲ್ಟ್ರೇಷನ್ ಮಾಡಿದ್ದೀನಿ. ನಿಮ್ಗೆ ಯಾರಿಗೂ ನಾನು ಮಾಡಿ ಅಂತ ಹೇಳಲ್ಲ, ಬೇಕು ಅಂದರೆ ಮಾಡಿಸ್ಕೋಬೋದು. ಒಂದು ನಾಲೆಡ್ಜು ನನಗೆ ಗೊತ್ತಿರೋಂಥ ಒಂದು ಬೇಸಿಕ್ ನಾಲೆಡ್ಜ್ ಯಾವ ಥರ ಆಲ್ಟ್ರ್ ಮಾಡ್ಬೋದು ಒಂದು ಇಷ್ಟು ದುಡ್ಡಲ್ಲಿ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ ಅಷ್ಟೇ. ಸೊ ಏನನ್ಸುತ್ತೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಂಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಡಾ, ಬಾಯ್ ಬಾಯ್, ನಮಸ್ಕಾರ.